ಓ ಹೆಣ್ಮಗು ಹೆಣ್ಮಗು. ಪಾನಿಪುರಿ ಅಂದ್ರೆ ಎಣ್ಣೆಕ್ಳು, ಎಣ್ಣೆಕ್ಳು ಅಂದ್ರೆ ಪಾನಿಪುರಿ ಅಂತಾರೆ.
ಆದ್ರೆ ತಿನ್ನೋದ್ರಲ್ಲಿ ಮಾತ್ರ ಅಲ್ಲ, ಮಾಡೋದ್ರಲ್ಲೂ ನಾವ್ ಯಾರಿಗೂ ಕಮ್ಮಿ ಇಲ್ಲ ಅಂತ ಚನ್ನಪಟ್ಟಣದಲ್ಲಿ ಒಬ್ರು ಅಕ್ಕ ಪಾನಿಪುರಿ ಹಾಕ್ತಾರೆ. ಒಂದ್ಸತಿ ತಿಂದ್ರು ಸಾಕು, ಪುನಃ ಪುನಃ ಬಂದು ತಿನ್ಮ ಅನಿಸ್ತದೆ, ಅಷ್ಟು ಚೆನ್ನಾಗಿರ್ತದೆ ಟೇಸ್ಟ್. ಚನ್ನಪಟ್ಟಣದಲ್ಲಿರುವಂತಹ ಆದೀಶ್ವರ ಶೋರೂಮ್ ಎದುರುಗಡೆ ಚಿಕ್ಕದಾಗಿ ಒಂದು ಪಾನಿಪುರಿ ಅಂಗಡಿ ಇಟ್ಕೊಂಡವ್ರೆ ಅಕ್ಕ. ಇದ್ರ ಹೆಸರು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪ್ರಸನ್ನ. ಇಲ್ಲಿ ಪಾನಿಪುರಿಯ ತಿನ್ನೋಕೆ ಜನ ಎಷ್ಟು ವೆಯ್ಟ್ ಮಾಡ್ತಾರೆ ಅಂತಂದ್ರೆ ಅದ್ರಲ್ಲಿ ನಾವು ಒಬ್ರು. ದೈಪುರಿ, ಪಾನಿಪುರಿ, ಮಸಾಲ್ ಪುರಿ, ಬೇಲ್ಪುರಿ ಅಂತ ತುಂಬಾ ವೆರೈಟಿ ಮಾಡ್ತಾರೆ. ಆದ್ರೆ ಟೇಸ್ಟ್ ಮಾತ್ರ ಎಲ್ಲಾದು ಒಂದಕ್ಕಿಂತ ಒಂದು ಸೂಪರ್ ಆಗಿರ್ತದೆ. ನಿಜ ಹೇಳ್ರಿ, ವಿಡಿಯೋದಲ್ಲಿ ನೋಡ್ತಾ ಇರೋ ನಿಮ್ಗೆ ಈ ಪಾಟಿ ಬಾಯಲ್ಲಿ ನೀರ್ ಬರ್ತಾ ಇರ್ಬೇಕಾರೆ ನಾನು ಮುಂಚೆರೆ ನಿಂತವ್ನು ಇನ್ನೆಷ್ಟು ಬಾಯಲ್ಲಿ ನೀರ್ ಬರ್ಬೇಡ ಹೇಳ್ರಿ. ಇರೋದು ಒಂದ್ ಜೀವನ, ಉಣ್ಕ ತಿನ್ಕ ಚೆನ್ನಾಗಿರ್ಬೇಕು ಅಂತ ನಮ್ ಪುನೀತ್ ಅಣ್ಣನೇ ಹೇಳ್ಬಿಟ್ಟು ಹೋಗವ್ರೆ.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ.
ನಾನ್ ಹೇಳೋದು ಇಷ್ಟೇ ಸ್ನೇಹಿತರೆ, ಯಾರಂಗಲ್ಲೂ ಬದುಕಬಾರ್ದು, ನಮ್ಮ ಕಾಲ್ ಮೇಲೆ ನಾವು ನಿಂತ್ಕೋಬೇಕು ಅಂತಂತ ಈ ಅಕ್ಕ ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೊಂದು ಟೇಸ್ಟ್ ಆಗಿ ಪಾನಿಪುರಿನ ಮಾಡ್ಕೊಡ್ತಾವ್ರೆ. ವಿಡಿಯೋ ನೋಡ್ತಾ ಇರೋ ಸ್ನೇಹಿತರು ನಿಮ್ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಹೋಗಿ ಒಂದ್ಸತಿ ಟೇಸ್ಟ್ ಮಾಡಿ. ತುಂಬಾ ದಿನದಿಂದ ತಿಂತಾರೋರ್ ಬಗ್ಗೆ ಅಭಿಪ್ರಾಯ ಕೇಳೋಣ ಬನ್ನಿ.
ಮಂಡ್ಯದಿಂದ ಬಂದು ಚನ್ನಪಟ್ಟಣದಲ್ಲಿ ಪಾನಿಪುರಿ ತಿಂತಾ ಇದ್ರಿ, ಯಾಕೆ ಇಲ್ಲೇ ಬಂದು ತಿನ್ಬೇಕು ನೀವು?
ಒಂದ್ಸಲಿ ಇಲ್ಲಿ ಮಿಸ್ ಆಗಿ ಬಂದಿದ್ದು, ಅವಾಗ ಒಂದು 4 to 5 years ಆಗಿರ್ಬೋದು.
ಹಾ. ಹಾ.
ಇಲ್ಲಿ ಬಿಟ್ರೆ ಎಲ್ಲೂ ತಿನ್ನಲ್ಲ, ಇದು ಒಂದೇ ಕಡೆ ಪಾನಿಪುರಿ ಮಸಾಲೆ ಇದು ಒಂದೇ ಕಡೆ ತಿನ್ನೋದು.
ಹಾ. ಇಲ್ಲ.
ಈಗ ಬಂದು ಅಮ್ಮ ಇವತ್ತು ಮಸಾಲೆ ತಿಂತಾರೆ, ಅವ್ರ ಹತ್ರ ಅಮೌಂಟ್ ಇಲ್ಲ ಅಂದ್ರೂ ತಿಂದ್ಬಿಟ್ಟು ಹೋಗಿ ನಾಳೆ ಬಂದು ಕೊಡಿ ಅಂತೀನಿ.
ಹಾ. ಹಾ.
ಅದೊಂದು ವಿಶ್ವಾಸ.
ಓಕೆ. ಹಾ.
ಯಾಕಂದ್ರೆ ದುಡ್ಡಿಗೆ ಅಂತ ನಾನು ಮಾಡ್ತಿಲ್ಲಮ್ಮ, ಒಂದು ಜನರುಗಳ ವಿಶ್ವಾಸಕ್ಕೋಸ್ಕರ ನಾನು ಮಾಡ್ತಿದ್ದೀನಿ ಇದನ್ನ.
ಓಕೆ.
ಇಂಥ ಒಳ್ಳೆ ಮನ್ಸಿರೋರ್ಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿ.